ನಮಸ್ಕಾರ ಕರುನಾಡು, ನಾನು ನಿಮ್ಮ ಪ್ರೀತಿಯ Somashekar malligere. Somashekar malligere YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದೇನಪ್ಪ ಈ ಥರ ಆರ್ಗಾನಿಕ್ ಅರಮನೆ ಅಂತ ನೀವು ಅನ್ಕೊಳ್ತಾ ಇರ್ಬೋದು. ಈ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ತಿದ್ದ ಇದ್ಕಿದ್ದಂಗೆ ಇದೇನೋ ಆರ್ಗಾನಿಕ್ ಅರಮನೆ ಅನ್ನುವುದಕ್ಕೆ ಕರ್ಕೊಂಡು ಬಂದಿದ್ದಾನೆ ಅಂತ ನಿಮ್ಮ ಮನಸ್ಸಿನಲ್ಲಿ ಅನ್ಕೊಳ್ತಾ ಇದ್ದೀರಾ. ಹೌದು, ನಿಜವಾಗ್ಲೂ ಇದು ಆರ್ಗಾನಿಕ್ ಅರಮನೆಯೇ ಕೂಡ. ಕಣ್ಣಿಗೆ ಔಷಧಿ ಬಿಡುವಂಥ ಒಂದು ದೃಶ್ಯಾವಳಿಗಳು ಕಣ್ಣ ಮುಂದೆ ಬರ್ತಾ ಇದೆ. ಇದು ವೈದ್ಯ ಲೋಕ ಮಾಡದೇ ಇರುವಂಥ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಇದು ಹುಬ್ಬಳ್ಳಿಯ ರವಿನಗರದಲ್ಲಿ ಆರ್ಗಾನಿಕ್ ಅರಮನೆಯಲ್ಲಿ. ಇದೇನು ಕಣ್ಣಿಗೆ ಔಷಧಿ ಬಿಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ವೈದ್ಯರು ಕೂಡ ಪ್ರಯತ್ನ ಮಾಡಿ ಕಣ್ಣು ಕಾಣದೆ ಮತ್ತು ಪೊರೆಗಳು ಬಂದಿರುವಂಥ ಕಣ್ಣುಗಳನ್ನು ಕೂಡ ಇಲ್ಲಿ ಸರಿ ಮಾಡ್ತಾರೆ ಎರಡು ಹನಿಯ ಒಂದು ಡ್ರಾಪ್ಸ್ನಿಂದ. ನಮ್ಮ ತಂಡ ರವಿನಗರಕ್ಕೆ ಭೇಟಿ ನೀಡಿದಾಗ ಅಲ್ಲಿಯ ಶಾಸಕರಾದಂಥ ಅಬ್ಬಯ್ಯ ಅವರು ಕೂಡ ಇಲ್ಲಿಗೆ ಬಂದು ಕಣ್ಣಿನ ಔಷಧಿಯನ್ನು ಹಾಕಿಸಿಕೊಂಡು ಹೋಗುವಂಥ ದೃಶ್ಯವನ್ನು ನಾನು ನಿಮಗೆ ತೋರಿಸಿದ್ದೇನೆ. ವೈದ್ಯಕೀಯವಾಗಿ ಆಗದ ಕೆಲಸವನ್ನು ಎರಡು ಹನಿ ಡ್ರಾಪ್ಸ್ ಮಾಡ್ತಾ ಇದೆ. ಇದಕ್ಕೆ ಅತ್ಯಂತ ಕಾಸ್ಟ್ಲಿ ಇರ್ಬೋದು ಅಂತ ನೀವು ಅನ್ಕೊಳ್ತಾ ಇದ್ದರೆ ಅದು ತಪ್ಪು. ಕೇವಲ 20 ರೂಪಾಯಿಲಿ ಈ ಕೆಲಸ ಆಗುತ್ತೆ. ಇಲ್ಲಿ ಸಣ್ಣ ಮಕ್ಕಳನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಸಣ್ಣ ಮಕ್ಕಳಿಂದ ಮತ್ತು ಏಜ್ ಆದವ್ರಿಗೂ ಕೂಡ ಈ ಔಷಧಿ ಅದನ್ನೇ ಹಾಕ್ತಾರೆ. ಹಾಗಾದರೆ ಈ ಔಷಧಿ ತುಂಬ ಕಾಸ್ಟ್ಲಿ ಅನ್ಕೊಂಡಿದ್ದೀರಾ? ಇಲ್ಲ, ದಯವಿಟ್ಟು ಇದು ಕೇವಲ 20 ರೂಪಾಯಿಗೆ ಈ ಔಷಧಿಯನ್ನು ಹಾಕ್ತಾರೆ. ಹಾಗಾದರೆ ಬನ್ನಿ ಇದರ ಸಂಸ್ಥಾಪಕರ ಕಡೆ ಹೋಗಿ. ಮಲ್ಲಿಕಾರ್ಜುನ್ ರಡೇರ ಅಂತ ಇವರು ವರದಾಶ್ರೀ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಈ ಕಣ್ಣಿನ ಔಷಧಿ ಮತ್ತು ಹಲವಾರು ರೋಗಗಳಿಗೆ ಸಾವಯವದಲ್ಲಿ ಹೇಗೆ ಪರಿಹಾರವನ್ನು ನೀಡ್ಬೋದು ಅನ್ನುವುದನ್ನು ಸಂಪೂರ್ಣ ಮಾಹಿತಿಯನ್ನು ಇವರ ಬಾಯಲ್ಲೇ ಕೇಳೋಣ ಬನ್ನಿ.
ಗುರು ಸಿದ್ಧಾರೂಢಾಯ ಗುರುನಾಥರೂಢಾಯ ನಮಃ. ಸದ್ಗುರುಗಳಿಗೂ ಸದ್ಗುರು ರೂಪರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ, ತಮ್ಮೆಲ್ಲರ ಮನೆ ದೇವರಿಗೂ, ನಿಮ್ಮೆಲ್ಲರ ಮನೆ ದೇವರಿಗೂ ಅನಂತ ಪ್ರಣಾಮಗಳು. ಬಂಧುಗಳೇ, ಇಲ್ಲಿ ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಕೈ ಜೋಡಿಸಿರ್ತಕ್ಕಂಥ ಆನಂದ್ ಸರ್ ಮತ್ತು ಸೋಮಶೇಖರ್ ಸರ್ ಅನ್ನಾದಿಯಾಗಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ನಮಸ್ಕಾರಗಳನ್ನು ತಿಳಿಸಿ, ಬಹಳ ದೂರದಿಂದ ಬಹಳಷ್ಟು ಜನ ಇವತ್ತು ನಿರಂತರ ಬೆಳಗಿಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಆರೋಗ್ಯವನ್ನು ಪಡೆದುಕೊಳ್ತಕ್ಕಂಥ ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರ ಹೇಳಿ, ಈ ಕಣ್ಣಿನ ಹನಿ ಕಾರ್ಯಕ್ರಮ ಸುಮಾರು 4 ವರ್ಷಗಳಿಂದ ಕರ್ನಾಟಕ ರಾಜ್ಯದ 20ಕ್ಕೂ ಹೆಚ್ಚು ಸ್ಥಳಗಳಲ್ಲಿ, ಮಹಾರಾಷ್ಟ್ರ ಮತ್ತು ತೆಲಂಗಾಣ, ಆಂಧ್ರ ರಾಜ್ಯಗಳಲ್ಲಿ ಇವತ್ತು ಲಕ್ಷಾಂತರ ಜನರಿಗೆ ಕಣ್ಣಿನ ಹನಿಯನ್ನು ನೀಡ್ತಕ್ಕಂಥ ಪವಿತ್ರ ಕಾರ್ಯವನ್ನ ಕಣೇರಿ ಮಠದ ಪರಮ ಪೂಜ್ಯ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಪ್ರಭುಗಳವರು, ಬಿಜಾಪುರದ ಸಿದ್ದೇಶ್ವರಾಜರ ಆಶೀರ್ವಾದದಿಂದ ಈ ಕಾರ್ಯ ನಡೀತಾ ಇದೆ. ಇವತ್ತಿನ ಈ ಕಾರ್ಯದಲ್ಲಿ ಬೆಳಗಿನಿಂದ ಸಾಯಂಕಾಲದವರೆಗೆ 6-7 ಸಾವಿರ ಜನ ಕಣ್ಣಿನ ಬಿಂದು ಅಮೃತ ಈ ಕಣ್ಣಿನ ಸಿದ್ಧ ಕಣ್ಣಿನ ಹನಿ ಹಾಕಿಸ್ಕೊಳ್ತೀರಿ. ಹಾಕಿಸ್ಕೊಳಕ್ ಬಂದಿರತಕ್ಕಂಥ ಈ ಜನ ಇವತ್ತು ನಾನು ಒಬ್ಬರು ಸಿಕ್ಲಿಯಿಂದ ಬಂದಿದ್ದರು. ಮುಂಜಾನೆ ನಿಮ್ಗೆ ಸಿಹಿ ಸುದ್ದಿ ಹೇಳಬೇಕು. ಸಿಕ್ಲಿಯಿಂದ ಬಂದಂಥವರು, ಅವ್ರ ಹೆಸರು ಪ್ರಕಾಶ್ ಗುಡಿಗೇರಿ ಅಂತೇಳಿ. ಪ್ರಕಾಶ್ ಗುಡಿಗೇರಿ ಅವರು ಅವ್ರದ್ದೊಂದು ವಿಡಿಯೋ ಮಾಡಿಕೊಟ್ಟು ಹೋದ್ರು. ಏನಂತ, ಅವ್ರ ಕಣ್ಣು 36 ವರ್ಷದಿಂದ ಕೇಳ್ತಿರ್ಲಿಲ್ಲ, ಕಣ್ಣು ಕಾಣಿಸ್ತಿರ್ಲಿಲ್ಲ. ಆ ಕಣ್ಣಿಗೆ 36 ವರ್ಷದಿಂದ ಎಲ್ಲಿ ತೋರಿಸಿದ್ರು ಆರಾಮಾಗಿರ್ಲಿಲ್ಲ. ಮತ್ತೆ ಅವಾಗ ಅವಾಗ ಗುಳಿ ಕುಣ್ಣಾಕಿತ್ತಂತ ಕಾಣದಿರೋ ಕಣ್ಣಿಗೆನೆ. ಅವರು ಇಲ್ಲಿ ಬಂದ ಮೇಲೆ 18 ಸಲ ಔಷಧ ಹಾಕೊಂಡ್ರೆ ಅವ್ರಿಗೆ ಏನೋ ಪ್ರಯೋಜನ ಆಗಿರ್ಲಿಲ್ಲ. ಇವತ್ತ 18ನೇ ಸರಿ ಹಾಕೊಂಡ ಮೇಲೆ ಕಣ್ಣು ಬೆಳಗ್ಗೆ ಕಾಣಕ್ ಚಲುವಾಗಿ ಇವತ್ತು ಮುಂಜಾನೆ 22ನೇ ಸರಿ ಬಂದಾರ. ಸರ್, ನಿಮ್ಮ ಕಣ್ಣಿಗೆ ನನ್ನ ಸಣ್ಣ ಸ್ವಚ್ಛ ಐತ್ ನೋಡ್ರಿ ಅಂತ ಹೇಳಿ ವಿಡಿಯೋ ಮಾಡಿಕೊಟ್ಟು ಹೋದಂತ ಒಂದು ಅಪರೂಪದ ಘಟನೆ ಇಲ್ಲಿ ನಡೆದ್ರೆ, ಇನ್ನೊಬ್ರು ಗುರುನಾಥ್ ಬಬಲೇಶ್ವರ್ ಅಂತ ಅವ್ರ ಅಡ್ರೆಸ್ ಇಲ್ಲಿ ಹುಬ್ಬಳ್ಳಿ ಉದ್ಯೋಗಸ್ಥರು. ಅವರಿಗೆ ಒಂದು ಕಣ್ಣು ಪೂರ್ತಿ ಕಾಣ್ತಿರ್ಲಿಲ್ಲ. ಅವರು ಇವತ್ತ 13 ಸಲ ಔಷಧ ಹಾಕೊಂಡಿದ್ದಾರೆ. ಅವರು ಇನ್ನೊಂದು ಹೇಳಿದ್ರು, ಸರ್ ನನಗೆ ಬರೀ ಕಣ್ಣಿನ ಔಷಧ ಅಲ್ರಿ, ಈ ಕರೆ ಬಾಟ್ಲಿ ನಾ ತಗೊಂಡೋಗಿ ನಮ್ಮ ಮನೆಗೆ ಎಲ್ಲರೂ ಕುಡಿಯಕ್ಕೆ ಚಲೋ ಮಾಡೀವಿ. ನಾವು ಉದ್ಯೋಗ ಮಾಡೋದ್ರಿಂದ ನಮ್ಗೆ ಆಯಾಸ ಸುಸ್ತು ಬಹಳ ಆಗ್ತಿತ್ತು, ಆಮೇಲೆ ಹಸಿವು ಬರ್ತಿದ್ದಿಲ್ಲ, ನಿದ್ದೆ ಸರಿ ಆಗ್ತಿದ್ದಿಲ್ಲ. ಈ ಬಾಟ್ಲಿನ ನಾ ತಗೊಂಡು ಕಣ್ಣಾಗ ಔಷಧ ಹಾಕೊಳಕ್ ಬಂದೆಲ್ಲ ನನ್ನ ಇಡೀ ಆರೋಗ್ಯ ಸುಧಾರಿಸಿದೆ ಅಂತ ಮಾತನ್ನ ಅವ್ರು ಹೇಳೋರು. ನೀವು ಯಾರಿಲ್ಲಿ ಬಂದಿರಲ್ಲ, ಈ ಕಣ್ಣಿನ ಹಣಿಯನ್ನು ಹಾಕೊಳಕ್ ಬಂದಿರೋರಿಗೆ ಒಂದು ನಾಲ್ಕೈದು ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಇರ್ತಾವೆ. ಒಂದನೇ ಪ್ರಶ್ನೆ, ಈ ಕಣ್ಣಿನ ಹಣಿಯನ್ನ, ಸಿದ್ಧ ಕಣ್ಣಿನ ಹಣಿಯನ್ನ ಯಾರು ಹಾಕೋಬೇಕು, ಯಾರು ಹಾಕೋಬಾರದು? ಮೊದಲನೇ ಪ್ರಶ್ನೆ. ಯಾರು ಹಾಕೋಬಾರ್ದು ಅಂತ ನಾ ಹೇಳ್ತೀನಿ, ಯಾರು ಹಾಕೋಬೇಕು ಅನ್ನೋದು ನಿಮಗೆ ಗೊತ್ತಾಗ್ತದೆ. ಯಾರು ಹಾಕೋಬಾರ್ದು ಅಂದ್ರೆ, ಯಾರಿಗೆ 5 ವರ್ಷದ ಒಳಗಿನ ಮಕ್ಕಳದಾರ ಅವ್ರಿಗೆ ಹಾಕಿಸ್ಬೇಡ್ರಿ. 5 ವರ್ಷ ಮೇಲ್ಪಟ್ಟು ಜೀವಂತಿರುವಂತ ಎಲ್ಲಾ ವಯಸ್ಸಿನವರಿಗೂ ಈ ಕಣ್ಣಿನ ಹಣಿಯನ್ನ ಹಾಕಿಸ್ರಿ. ಮತ್ತೆ ಯಾರಿಗೆ ಹಾಕಿಸ್ಬೇಡ್ರಿ ಅಂದ್ರ, ಯಾರಿಗೆ ಕಣ್ಣಿನ ಆಪರೇಷನ್ ಮಾಡಿಸ್ಕೊಂಡು 1 ವರ್ಷದ ಒಳಗದಿರಲ್ಲ ಅವ್ರು ಹಾಕಿಸ್ಬೇಡ್ರಿ. 1 ವರ್ಷ ಮೇಲ್ಪಟ್ಟವರೆಲ್ಲ ಇದನ್ನ ಹಾಕಿಸ್ರಿ. ಮತ್ತೆ ಯಾರು ಹಾಕಿಸ್ಬಾರ್ದು ಅಂದ್ರೆ, ಕಣ್ಣಿಗೆ ಲೇಸರ್ ಟ್ರೀಟ್ಮೆಂಟ್ ಅಂತ ಮಾಡಿಸಿರ್ತೀರಲ್ಲ ಅವರು 8 ತಿಂಗಳಾಗೋ ಮಟ್ಟ ಇದನ್ನ ಹಾಕ್ಬೇಡ್ರಿ. 8 ತಿಂಗಳಾದ್ಮೇಲೆ ಈ ಕಣ್ಣಿನ ಹಣಿ ಹಾಕ್ರಿ. ಕಣ್ಣಾಗ ಇಂಜೆಕ್ಷನ್ ಮಾಡಿಸ್ಕೊಂಡವ್ರಿದ್ರೆ 3 ತಿಂಗಳಾದ್ಮೇಲೆ ಇದನ್ನ ಹಾಕೊಳ್ರಿ. ಕಣ್ಣಾಗ ಲೆನ್ಸ್ ಹಾಕೊಂಡ್ ಬಂದವ್ರು ಯಾರು ಇದ್ರಿ ಅಂದ್ರ ಅದನ್ನೇನ್ ತೆಗಿಬೇಡ್ರಿ, ಒಂದ್ 10-12 ಸಲ ಎಮ್ರು ತಕ್ಕೊಳ್ರಿ, ಆಮೇಲೆ ಅದನ್ನು ತೆಗಿಬಹುದು. ಮತ್ತೆ ಯಾರಿಗೆ ಕಣ್ಣಾಗ ದಿನ ಡ್ರಾಪ್ ಹಾಕೋತಿರ್ತೀರಲ್ಲ ಅಂತವ್ರು ಆ ಡ್ರಾಪ್ನ ಇಲ್ಲಿ ಬರೋ ದಿನ ಹಾಕೋಬ್ಯಾಡ್ರಿ, ಮರನೇ ದಿನ ಹಾಕೋಬ್ಯಾಡ್ರಿ, ಮೂರನೇ ದಿನಕ್ಕೆ ಹಾಕೊಳ್ರಿ. ಹಂಗಂತ ಇವತ್ತು ಯಾರು ಹಾಕೊಂಡ್ ಬಂದವ್ರು ಇದ್ರಿ ಅಂದ್ರ ಅದನ್ನೇನ್ ಹಂಚ್ಕೋಬ್ಯಾಡ್ರಿ, ಹಾಕೊಂಡ್ ಹೋಗ್ರಿ, ಮುಂದಿನ ಸರಿ ಬಿಟ್ಟು ಹೋಗ್ರಿ.
ಇನ್ನು ನಿಮ್ ತಲೆಯಾಗ ಮುಂದಿನ ಪ್ರಶ್ನೆ ಯಾವ್ದೈತಿ ಅಂದ್ರ, ಈ ಕಣ್ಣಿನ ಹನಿ ಇಷ್ಟು ಚಲೋ ಐತ್ರಿ, ಎಷ್ಟು ಸಲ ಹಾಕೊಂಡ್ರೆ ನಮ್ ಕಣ್ಣು ಆರಾಮ ಆಗ್ತಾರೆ ಎಂಬ ಪ್ರಶ್ನೆ ಇರ್ತದೆ. ನೀವು ಇದನ್ನ ಎಷ್ಟು ಸಲ ಹಾಕೋಬೇಕಂದ್ರೆ, ಯಾರ್ದು ಆರೋಗ್ಯ ಬಹಳ ಚಲೋ ಐತಿ, ಕಣ್ಣಿಂದ ಅಷ್ಟ ಸಮಸ್ಯೆ ಬಂದೈತಿ, 6ರಿಂದ 7 ಸಲ ಬಂದ್ಬಿಡ್ರಿ, ನಿಮ್ ಕಣ್ಣಿನ ಸಮಸ್ಯೆ ಪರಿಹಾರ ಆಗ್ತದೆ. ಯಾರಿಗೆ BP, sugar, thyroid ಅಂತ ಕಾಯಿಲೆ ಐತಿ, ವಯಸ್ಸಾಗಿ ಮುದುಕರಾಗಿರಿ, ನಿಶಕ್ತಾಗಿರಿ ಅಂತವ್ರು ಒಂದ್ ನಾಲ್ಕಾರು ಸಲ ಹೆಚ್ಚು ಬರ್ರಿ, ಅಂದ್ರೆ ಒಂದ್ 12 ಸಲ ಬರ್ರಿ. ಯಾರು ಸೆರೆ ಕುಡಿತೀರಿ, ಗುಟ್ಕಾ ತಿಂತೀರಿ, ನಾನ್ ವೆಜ್ ತಿಂತೀರಿ, ಸಿಗರೇಟ್ ಸೇತೀರಿ, ತಂಬಾಕು ಹಾಕ್ತೀರಿ, ನೀವು ಅದಕ್ಕಿಂತ ಒಂದ್ ನಾಲ್ಕಾರು ಸಲ ಹೆಚ್ಚು ಬರ್ರಿ. ನಗಕಲ್ಲ ಅಡಿಗೆ ತೊಳೆದು ಗಡಿಗೆ ಮಾಡ್ತೀರಿ ಇಲ್ಲ, ಹಂಗ ಒಳಗಿನ ಗಡಿಗೆ ತೊಳಿಬೇಕಾಗ್ತದೆ. ಇನ್ನ ಯಾವ್ದು ಮುಖ್ಯ ಅಂದ್ರೆ, ಕಡೆ ಪ್ರಶ್ನೆ ನಿಮ್ ತಲೆಗೆ ಏನಿರ್ತೈತಿ, ಆಯ್ತು ಬಿಡ್ರಿ ಚಲೋ ಐತಿ, ಇನ್ನೂ 4 ಸಲ ಹೆಚ್ಚ ಬರ್ತೇವೆ ಕರೆ, ಇದನ್ನ ಹಾಕೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ ಏನಾರ ಐತೇನ್ರಿ ಅಂತ ಕೇಳ್ತೀರ. ಇದನ್ನ ಹಾಕೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ ಏನು ಇಲ್ರಿ, ಉಲ್ಟಾ ಸೈಡ್ ಬೆನಿಫಿಟ್ ಐತಿ. ಏನ್ ಸೈಡ್ ಬೆನಿಫಿಟ್ ಐತಿ ಅಂದ್ರ, ಯಾರಿದ್ರೆ ಯಾರು ಹಂಗೆ ಕಣ್ಣಾಗ ಹಾಕೊಂತೀರಿ, ಯಾರಿಗಾರ ಹೊಟ್ಟೆ ನೋವಿದ್ರ ಕಡಿಮೆ ಆಗ್ತದೆ, ಹೊಟ್ಟೆ ಮುರಿಯೋದು, ಹೊಟ್ಟೆ ಕಡ್ತಿದ್ರೆ ಕಡಿಮೆ ಆಗ್ತದೆ. ಆಮೇಲೆ ಇದನ್ನ ಯಾರು ಹೆಣ್ಮಕ್ಳು ಹಾಕೊಂಡ್ರೆ ಅಂದ್ರೆ ಮುಟ್ಟಿನ ಸಮಸ್ಯೆ ಇದ್ರೆ ವ್ಯತ್ಯಾಸ ಸರಿ ಆಗ್ತದೆ. ಇದನ್ನ ಗಂಡ್ಮಕ್ಳವ್ರು ಹಾಕೊಳ್ರಿ, ಹೆಣ್ಮಕ್ಳವ್ರು ಹಾಕೊಳ್ರಿ, ಮಕ್ಕಳವ್ರು ಹಾಕೊಳ್ರಿ, ಮುದುಕರವ್ರು ಹಾಕೊಳ್ರಿ, ಹಾಕೋತ ಹೋದಂಗ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಸಣ್ಣ ಪುಟ್ಟ ಕಾಯಿಲೆ ತಾನ ಆರಾಮಾಗುವಂತ ಶಕ್ತಿ ಬರ್ತದೆ. ಈಗ ಹೇಳ್ರಿ, ಹಾಕೋದು ಎರಡ ಹಣಿ, ನನಗನ್ನಿಸ್ತೈತಿ ಆ ಸಿದ್ಧಾರೂಢ ನಮ್ ಸಲ ತಂದಿರೋ ಸಂಜೀವಿನಿ ಈ ಕಣ್ಣಿನ ಹಣಿ ಅಂತ ಅನಿಸ್ತದೆ. ಇದನ್ನ ನೀವೆಲ್ಲರೂ ಹುಬ್ಬಳ್ಳಿ ಧಾರವಾಡ ಹುಬ್ಬಳ್ಳಿ ಒಳಗ ಆರ್ಗ್ಯಾನಿಕ್ ಅರಮನೆಯೊಳಗ ಪ್ರತಿ 2 ಮತ್ತು 4ನೇ ರವಿವಾರ ಹಾಕ್ತೀವಿ. ಯಾರು ಇಲ್ಲಿ ಬರ್ಬೇಕಂತ ಮಾಡಿರಿ, ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ ಆಗಿಂದ 10 ಬಸ್ ಬಿಟ್ಟ ಆರ್ಗ್ಯಾನಿಕ್ ಅರಮನೆ ಅಂತೇಳಿ ನೂರಾರು ಆಟೋದವ್ರು ನಿಮ್ಮನ್ನು ಕಣ್ಣು ಕರೀತಿರ್ತಾರ. ಈ ತರ ನೀವು ಇಲ್ಲಿ ಬರ್ಬೋದು. ನಮ್ಮ ಉದ್ದೇಶ ಏನು ಅಂದ್ರೆ, ಪರಮ ಪೂಜ್ಯ ಅದೃಶ್ಯ ಕಾಡ ಸಿದ್ದೇಶ್ವರಪ್ಪ ಅವರು ಕಣೇರಿ ಮಠದ ಅಜ್ಜರ ಆಶೀರ್ವಾದದಿಂದ ಅವರ ಆಸೆ ಏನಂದ್ರೆ, ಸಿದ್ದೇಶ್ವರ ಅಜ್ಜರಾಗಲಿ ಅವ್ರ ಕನಸು, ನಮ್ಮ ದೇಶದಾಗ ಏನ್ ಬೇಕಾದ್ರೂ ದುಬಾರಿ ಆದ್ರೆ ನಡಿತೈತಿ, ಆರೋಗ್ಯ ಮತ್ತ ದವಾಖಾನಿ ಮತ್ತ ಶಾಲೆ ದುಬಾರಿ ಆಗಬಾರದು ಅಂತ ಅವ್ರ ಆಸೆ. ಆದ್ರ ಸಾಲಿ ಎಷ್ಟು ದುಬಾರಿ ಆಗ್ಯಾವ ಅಂದ್ರೆ LKGಗೆ ಲಕ್ಷ ಗಟ್ಟಲೆ ಕೊಟ್ಟು ಕಲಿಸುವಂಗಾಗ್ಯಾವು, ದವಾಖಾನಿ ಎಷ್ಟು ದುಬಾರಿ ಆಗ್ಯಾವ ಅಂದ್ರೆ ಆಸ್ತಿ ಮಾರಿ ತೋರಿಸುವಂಗಾಗ್ಯಾವ. ಅದಕ್ಕಾಗಿ ನಾನೇನಂತೀನಿ, ನಮ್ಮ ಜನರಿಗೆ ಔಷಧ ದುಬಾರಿ ಆಗ್ಯಾವ, ಅಮೃತ ದುಬಾರಿ ಆಗಿಲ್ಲ. ಅಮೃತ ಈ ಭೂಮಿ ಮೇಲೆ ಅದಾವು, ಅದನ್ನ ನಾವು ಗೊತ್ತು ಮಾಡ್ಕೊಂಡಿಲ್ಲ. ನಾವು ಅಮೃತ ತಗೊಂಡು ಆರಾಮಾಗುವ ಅಭಿಯಾನ ಮಾಡೀವಿ. ಆ ಅಭಿಯಾನಕ್ಕೆ ಏನ್ ಹೆಸರಿಟ್ಟಿವಿ ಅಂದ್ರ, ನಮ್ಮ ಮಂದಿ ಯಾರು ಆಸ್ತಿ ಮಾರಿ ದವಾಖಾನೆಗೆ ಹೋಗೋದು ಬೇಡ, ಬೀಗರಿಗೆ ಮದುವೆಯಾಗ ಆಯಾರ ಮಾಡೋ ರೊಕ್ಕದಾಗ ನಾವೆಲ್ಲ ಆರಾಮಾಗುವಂತ ಅಭಿಯಾನವನ್ನ ನಾವು ನೀವು ಕೂಡಿ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಮಾಡೋಣ ಅಂತ ಹೇಳಿ, ಅದಕ್ಕಾಗಿ ಇದನ್ನ ಒಬ್ರು ಕೇಳಿದ್ರು, ನಮಗೆ ಸೋಮಶೇಖರ್ಜಿ ಅಂತ ಅವ್ರು ಕೇಳಿದ್ರು, ಅಲ್ಲ ಸರ್, ನಾನು ಈಗ ಅವಸರ ಮಾಡಿ ಕೆಳಗೆ ಬಂದು ನಾಷ್ಟ ಮಾಡ್ದಂಗೆ ಬಂದಿದ್ದೆ, ಒಂದು ಪ್ಲೇಟ್ ಇಡ್ಲಿ ತಿನ್ನಾಕ ಹೋದ್ರೆ 30 ರೂಪಾಯಿ ತಗೊಂಡ್ರು, ಕರೆ ಕಣ್ಣು ಬರೋ ಈ ಅಮೃತ 20 ರೂಪಾಯಿ ತಗೊಂತೀರಲ್ಲ ಅಂತ ಕೇಳಿದ್ರು. ಅವಾಗ ನಾನು ಅವ್ರಿಗೆ ಹೇಳಿದೆ, ರೊಕ್ಕ ಅಂದ್ರೆ ಈ ರೊಕ್ಕ ಅಲ್ಲ, ಇವ್ರ ಮನಸ್ಸಿನಾಗ ಆಗೋ ತೃಪ್ತಿ ಮತ್ತು ಇವ್ರಿಗೆ ಆಗೋ ಖುಷಿ, ಆ ಆರೋಗ್ಯ ಇದೆಯಲ್ಲ, ಅದಕ್ಕಿಂತ ದೊಡ್ಡ ಶ್ರೀಮಂತಿಕೆ ಮತ್ತೊಂದಿಲ್ಲ ಅಂತ ಹೇಳಿ ನಾವು ಇದು ಒಂದ ಅಂತಲ್ಲ, ನಮ್ಮ ಜನರ ಆರೋಗ್ಯನ ಹೆಂಗ್ ಸುಧಾರಿಸ್ಬೇಕಂತ ಹೇಳಿ ಅಭಿಯಾನ ಮಾಡಿದಾಗ ಈ ದೇಶದೊಳಗೆ ಎಷ್ಟು ಒಳ್ಳೆ ಒಳ್ಳೆ ಅಮೃತಗಳದಾವು, ಅದರೊಳಗೆ ಇನ್ನೊಂದು ಯಾರು ಅಮೃತ ನಿಮಗೆ ಪರಿಚಯ ಮಾಡ್ತೀನಿ. ನಾವಿವತ್ತು ಕಣ್ಣಾಗಿ ಅಮೃತ ಹಾಕ್ತೀವಲ್ರಿ, ಪ್ರತಿ ಗುರುವಾರ ದಿನ ಮೂಗನ್ಯಾಗ ಒಂದು ಅಮೃತ ಹಾಕ್ತೀವಿ. ಕಣ್ಣನ ಅಮೃತನ ಎಲ್ಲ ಊರಿಗೆ ಹಾಕಿ ಬರ್ತೀವಿ, ಆದ್ರೆ ಮೂಗನ ಅಮೃತ ಹಾಕಿಸ್ಕೊಳಕ್ ಇಲ್ಲಿ ಜನ ಬರ್ತಾರೆ. ಆ ಮೂಗಿನ ಅಮೃತವನ್ನ ಯಾರು ಹಾಕೋಬೇಕು, ಹಾಕೋದ್ರಿಂದ ಏನ್ ಆರಾಮ ಆಗ್ತದಂದ್ರೆ, ಯಾರು ಈ ಅಮೃತ ಹಾಕೋಬೇಕಂದ್ರೆ ಯಾರಿಗೆ ತಲೆಗೆ ಸಂಬಂಧಪಟ್ಟಂತ ಕಾಯಿಲೆಗಳದಾವಲ್ಲ, ಮೈಗ್ರೇನ್ ಸೇರಿ ತಲೆ ದಿಮ್ ದಿಮ್ ಅನ್ನೋದು, ತಲೆ ಹೊಡೆತ, ಸಿಡಿತ, ತಲೆನೋವುಗಳು ಅಂತ ಯಾವುದೇ ತರದ ತಲೆನೋವು ಇರಲಿ, 3 ಬಿಟ್ಟು 4 ಗುರುವಾರ ಬರ್ರಿ, ತಲೆನೋವು ಇರುವುದಿಲ್ಲ, ಮುಂದೆ ಬರುವುದಿಲ್ಲ. ಮತ್ತೆ ಯಾರು ಇದನ್ನ ಹಾಕೋಬೇಕಂದ್ರ ಯಾರಿಗೆ ಕಿವಿಗೆ ಸಂಬಂಧಪಟ್ಟಂತ ಸಮಸ್ಯೆ ಅದಾವ, ಕಿವಿ ಗುಯಿ ಅನ್ನೋದು, ಕಿವಿ ಪಟ್ ಪಟ್ ಅನ್ನೋದು, ಕಿವಿ ಸೋರುದು, ಕಿವಿ ಒಡೆಯುವುದು, ಕಿವ್ಯಾಗ ಮಷೀನ್ ಹಾಕೊಂಡ್ರೆ ಯಾರದಿರಿ, 6 ಬಿಟ್ಟು 7 ಗುರುವಾರ ಬರ್ರಿ, ನಿಮ್ ಕಿವಿ ಸಮಸ್ಯೆ ಎಲ್ಲ ಸ್ವಚ್ಛ ಆಗ್ತೈತಿ. ಮತ್ತೆ ಯಾರು ಇದನ್ನ ಹಾಕೋಬೇಕಂದ್ರ ಮೂಗಿಗೆ ಸಂಬಂಧಪಟ್ಟ ಸಮಸ್ಯೆ ಯಾರಿಗೆ ಅದಾವ, ಮೂಗ್ನ್ಯಾಗ ದುರ್ಮಾಂಸ ಬಂದಿದ್ರ, ಮೂಗ್ನ್ಯಾಗಿಂದ ಪದೇ ಪದೇ ರಕ್ತ ಸೋರ್ತಿದ್ರ, ಮೂಗ್ನ್ಯಾಗಿಂದ ಪದೇ ಪದೇ ಶೀನ್ ಬರ್ತಿದ್ರೆ, ಮತ್ತ ಮಕ್ಕೊಂಡ್ರೆ ನಿದ್ದೆ ಹತ್ತದೇ ಇದ್ರೆ, ನಿದ್ದೆ ಹತ್ತಿದಾಗ ಜೋರು ಗೊರಕೆ ಹೊಡಿದು ಬಾಯಲ್ಲಿ ಉಸಿರಾಡೋರಿದ್ರೆ, ವಾಸನೆ ಗೊತ್ತಾಗದೇ ಇರೋರಿದ್ರೆ, ಈ ತರದ ಯಾವುದೇ ಸಮಸ್ಯೆ ಇದ್ದರೂ ನೀವು 3 ಬಿಟ್ಟು 4 ಗುರುವಾರ ಬರ್ರಿ, ಮೂಗಿನ ಸಮಸ್ಯೆ ಪರಿಹಾರ ಆಗ್ತದೆ. ಯಾರಿಗೆ ಮೋರ್ಚ ರೋಗ, ಪೀಡ್ಸ್ ರೋಗ ಅಂತಿದ್ದಾವೆ ಅವ್ರು 6-7 ವಾರ ಬರ್ರಿ. ವಿಶೇಷವಾಗಿ ನಿಮ್ಮ ಮನ್ಯಾಗ ಊರಾಗ ಎಲ್ಲಾದ್ರೂ ಬುದ್ಧಿಮಾಂದ್ಯ ಮಕ್ಕಳಿದ್ರಂದ್ರ ಅವ್ರನ್ನ ಕರ್ಕೊಂಡು 10-12 ಸಲ ಇಲ್ಲಿ ಬರ್ರಿ, ಅವರಿಗೆ ಉಚಿತವಾಗಿ ಔಷಧ ಕೊಡೋಣ. ಯಾಕೆ ಅವ್ರಿಗೆ ಉಚಿತವಾಗಿ ಔಷಧ ಕೊಡ್ಬೇಕಂದ್ರ ಅವರನ್ನ ಬುದ್ಧಿಮಾಂದ್ಯ ಮಕ್ಕಳು ಅನ್ನೋದು ಬೇಡ, ನಮ್ಮ ಜೊತೆಗಿರೋ ಜೀವಂತ ದೇವರು ಅಂತ ತಿಳ್ಕೊಂಡು ಅವರ ಸೇವೆಯನ್ನ ಮಾಡೋಣ. 12ರಿಂದ 15 ಸಲ ಹಾಕೋದ್ರೊಳಗ ಪ್ರಪಂಚದ ಪ್ರಜ್ಞೆ ಇಲ್ದಿರೋ ಮಕ್ಕಳು ಪ್ರಜ್ಞಾವಂತರಾಗ್ತಾರ. ಒಬ್ಬೊಬ್ಬರು ಪ್ರಜ್ಞಾವಂತರಾಗಿ ಪ್ರಶಸ್ತಿಯನ್ನು ತಂದಿರೋ ಹುಡುಗರು ನಾನು ನಿಮಗೆ ಭೇಟಿ ಮಾಡಿಸ್ತೇನೆ. ಅದನ್ನೆಲ್ಲ ನೀವು ಉಪಯೋಗ ಮಾಡ್ಕೋಬೇಕಂತ ಹೇಳಿ ನಿಮ್ಗೆಲ್ಲರಿಗೆ ಮತ್ತೊಮ್ಮೆ ಕೃತಜ್ಞತೆಗಳು. ತಮಗೆ ಸದಾ ಶುಭವಾಗಲಿ, ಸದಾ ಜಯವಾಗಲಿ. ಈ ಕಣ್ಣಿನ ಹನಿ ಕಾರ್ಯಕ್ರಮ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಎಲ್ಲ ರಾಜ್ಯಗಳಲ್ಲಿ ನಡೀತಾ ಇದೆ. ಹುಬ್ಬಳ್ಳಿಯಲ್ಲಿ 2, 4ನೇ ರವಿವಾರ ಹಾಕ್ತೀವಿ ಸರ್. ಅಣ್ಣಿಗೇರಿಯಲ್ಲಿ ನಾಳೆಯಿಂದ ನಾಡದ 2, 4 ಮಂಗಳವಾರ ಅಣ್ಣಿಗೇರಿ ಎಸ್.ಎಂ. ಪಾಟೀಲ್ ಕಲ್ಯಾಣ ಮಂಟಪದಾಗ ಹಾಕ್ತೇವೆ. ಮತ್ತೆ ಆಡೂರಿನ ಗುರುಪಾದೇಶ್ವರ ಮಠದಾಗ 2 ಮತ್ತು 4ನೇ ಶುಕ್ರವಾರ ಹಾವೇರಿ ಜಿಲ್ಲೆ ಹಾನಗಲ್ಗೆ ಹೋಗುವಲ್ಲಿ ಆಡೂರಾಗ ಹಾಕ್ತೀವಿ. ಮತ್ತೆ ಗದ್ದನಕೇರಿ ಕ್ರಾಸ್ನ್ಯಾಗ ರಾಮಾರೂಢ ಮಠ ಅಂತ ಐತಿ ಬಾಗಲಕೋಟೆ ಜಿಲ್ಲೆಯಲ್ಲಿ, ತುಳಸಿಗೆರೆ ಹನುಮಪ್ಪ ಹೋಗುವಲ್ಲಿ, ಅಲ್ಲಿ 2, 4ನೇ ಶನಿವಾರ ಅಲ್ರಿ, 1, 3, 2, 4ನೇ ಶನಿವಾರ ಅಲ್ಲಿ ಹಾಕ್ತೀವಿ. ಆಮೇಲೆ ಬಸರಕೋಡ ಅಂತ ಐತಿ ಮುದ್ದೇಬಿಹಾಳ ತಾಲೂಕು, ಬಿಜಾಪುರ ಜಿಲ್ಲೆಯಲ್ಲಿ 1 ಮತ್ತು 3ನೇ ಸೋಮವಾರ ಹಾಕ್ತೀವಿ. ಆಮೇಲೆ ಬೆಳವಡಿ ಮಲ್ಲಮ್ಮನ ಊರು ಐತಲ್ಲ ಬೈಲಹೊಂಗಲ ತಾಲೂಕ್ನಾಗ, ಅಲ್ಲಿ 2, 2, 4 ಗುರುವಾರ ದಿನ ಹಾಕ್ತೇವೆ. ಆಮೇಲೆ ಕಣೇರಿ ಮಠದ ಅಂಜಾರ ಮಠ ಐತಲ್ಲ ಅದು ಕಣೇರಿ ಮಠ ಕೊಲ್ಲಾಪುರ ಜಿಲ್ಲೆಯಲ್ಲಿ ಪ್ರತಿ 1 ಮತ್ತು 3ನೇ ಶನಿವಾರ ಹಾಕ್ತೇವೆ. ಸವದತ್ತಿಯೊಳಗ ಯಲ್ಲಮ್ಮನ ಗುಡ್ಡದ ಸವದತ್ತಿಯಲ್ಲಿ 2, 1 ಮತ್ತು 3ನೇ ರವಿವಾರ ಹಾಕ್ತೀವಿ. ಅಲ್ಲೇ ಮಧ್ಯಾಹ್ನ ಯರಗಟ್ಟಿಯೊಳಗ ಅದೇ ರವಿವಾರ ದಿನ 2 ಮತ್ತು 3, 1 ಮತ್ತು 3ನೇ ರವಿವಾರ ಯರಗಟ್ಟಿಯೊಳಗೆ ಹಾಕ್ತೀವಿ. ಈ ರೀತಿ ನಾಡಿನ ಎಲ್ಲ ಊರೊಳಗೆ ಹಾಕಿ ಈ ಜನರ ಆರೋಗ್ಯವನ್ನ ಸುಧಾರಿಸುವಂತ ಈ ಅಭಿಯಾನ ಕಣ್ಣಿನ ಶುದ್ಧ ಕಣ್ಣಿನ ಹನಿ ಕ್ಯಾಂಪ್ ಅಷ್ಟೇ ಅಲ್ಲ, ಇದು ಆರೋಗ್ಯದ ಜಾತ್ರೆ. ಇದೆಲ್ಲವನ್ನು ನಾವು ನೀವು ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ಇದಕ್ಕೆ ಸಹಕರಿಸಿರೋ ನಿಮಗೆಲ್ಲ ಕೃತಜ್ಞತೆಗಳು. ನಮಸ್ಕಾರ.
ಅಷ್ಟೇ ಅಲ್ಲದೆ ಈ ಆರ್ಗಾನಿಕ್ ಅರಮನೆಯಲ್ಲಿ ಹಲವಾರು ಆಹಾರ ಪದಾರ್ಥಗಳು, ಸಾವಯವ ಕೃಷಿಯಲ್ಲಿ ಮಾಡಿದಂಥ ಪ್ರತಿಯೊಂದು ಪದಾರ್ಥಗಳು ಇಲ್ಲಿ ದೊರೆಯುತ್ತದೆ. ಇಲ್ಲಿ ಮಾರಾಟವೂ ಕೂಡ ಆಗ್ತದೆ. ಗೋವಿನಿಂದ ಮಾಡಿದಂಥ ಹಲವಾರು ಉತ್ಪಾದನೆಗಳು, ಕೃಷಿ ಸಾವಯವದಲ್ಲಿ ಬೆಳೆದಂಥ ಉತ್ಪಾದನೆಗಳು ಇಲ್ಲಿ ದೊರೀತವೆ. ಮತ್ತು ನೀವು ವಿಚಾರ ಮಾಡ್ತಾ ಇರ್ಬೋದು, ಹಾಗಾದರೆ ಈ ಆರ್ಗಾನಿಕ್ ಅರಮನೆಗೆ ಹೇಗೆ ಹೋಗೋದು ಅಂತ ತಿಳಿದಾದರೆ ನೀವು ಹಳೆ ಬಸ್ ಸ್ಟ್ಯಾಂಡು, ಹೊಸ ಬಸ್ ಸ್ಟ್ಯಾಂಡು ಮತ್ತು ಹೊಸೂರು ಬಸ್ ಸ್ಟ್ಯಾಂಡಿಂದ KSRTC ಸಂಸ್ಥೆ 10 ಬಸ್ಗಳನ್ನು ಈ ಆರ್ಗಾನಿಕ್ ಅರಮನೆಗೆ ಬಿಟ್ಟಿದೆ. ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಏನಾದರೂ ಕಣ್ಣಿನ ಸಮಸ್ಯೆ ಇದ್ದರೆ ದಯವಿಟ್ಟು ಇಲ್ಲಿಗೆ ಭೇಟಿ ನೀಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.